ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ನಾನಿಂದು ಕಂಪ್ಲಿಯಿಂದ ಸಿರುಗುಪ್ಪಕ್ಕೆ ಹೋಗಬೇಕಾದಾಗ ಎಡಬದಿಯಲ್ಲಿ ಕಾಣಿಸುವಂತ ಈ ಸ್ಮಾರಕದ ಹತ್ರ ಬಂದಿದ್ದೇನೆ. ಇಲ್ಲಿ ಈ ದೇಗುಲ ನೋಡ್ತಾ ಇದ್ರೆ ನನಗೆ ತೆಗಲಕೋಟೆಯಲ್ಲಿರುವಂತಹ ಚನ್ನಮಠ ನೆನಪಾಗುತ್ತೆ. ಈ ಸ್ಮಾರಕ ಏನಿದೆ, ನನ್ನ ಪ್ರಕಾರ ಅಂದ್ರೆ ತೆಗಲಕೋಟೆಯಲ್ಲಿರೋದನ್ನ ಹೋಲಿಕೆ ಮಾಡೋದ್ರ ಪ್ರಕಾರ ಪಾಳೆಗಾರರು ನಿರ್ಮಿಸಿರ್ಬೋದು ಅಂತ ಅನ್ಕೋತೀನಿ. ಅಲಂಕಾರ ಅಥವಾ ಉಪಶಿಲ್ಪ ರಹಿತವಾದಂಥ ಒಂದು ಕಂಬಗಳಿದಾವೆ. ಹಾಗೆ ಮುಖ್ಯ ದ್ವಾರದಲ್ಲಿ ಶಿವಲಿಂಗವನ್ನ, ದ್ವಾರಪಾಲಕರನ್ನ ನೋಡ್ತಾ ಇದ್ದೀರಿ. ಗರ್ಭಗೃಹದ ಒಳಗಡೆ ಯಾವುದೇ ವಿಗ್ರಹಗಳಿಲ್ಲ. ಮಧ್ಯದಲ್ಲಿ ನಿಧಿಗಾಗಿ ಅಗೆದಿರುವಂತಹ ಕುರುಹುಗಳು ಕೂಡ ಕಾಣಿಸ್ತಾ ಇದ್ದಾವೆ. ಹಾಗೆ ದೇವಾಲಯದಿಂದ ಒಮ್ಮೆ ಹೊರಗಡೆ ಒಂದು ಲುಕ್ ಹಾಕಿದ್ರೆ ಅಲ್ಲಿ ಹಸಿರು ವಾತಾವರಣ ನಮಗೆ ಕಾಣಿಸ್ತಾ ಇರುತ್ತೆ. ಇಲ್ಲಿಂದ ತುಂಬಾ ತುಂಬಾ ಸುಂದರ ಅಂತ ಅನ್ಸುತ್ತೆ ನೋಡೋದಿಕ್ಕೆ. ಹಾಗೆ ದೇವಾಲಯದ ಬಲಭಾಗದಲ್ಲಿ ಒಂದು ಬಾವಿ ಇದೆ. ತುಂಬಿದಂತ ಈ ಬಾವಿಯನ್ನ ನೀವು ನೋಡ್ತಾ ಇದ್ರೆ ಒಂದು ಪುರಾತನ ಅನುಭವ ಸಿಗುತ್ತೆ. ಅಂದ್ರೆ ಈ ಬಾವಿಯ ರಚನೆ, ಹಾಗೆ ಅದ್ರ ಪಕ್ಕದಲ್ಲಿ ಮರದಿರೋ ಬೆಳೆದಿರೋ ಮರ, ಅಲ್ಲೇನಾದ್ರೂ ಶಾಸನ ಇರ್ಬೋದು ಅಂತ ಅಕ್ಕಪಕ್ಕ ನೋಡಿದೆ. ಅಲ್ಲಿ ಯಾವ ಶಾಸನನೋ ಅಥವಾ ಏನ್ ಸ್ಮಾರಕನೋ ಕಾಣಲಿಲ್ಲ. ಅಲ್ಲಿ ಅಲ್ಲೊಂದು ನಾಗರದ ಉಪಶಿಲ್ಪ ನೋಡಿದೆ. ಅದಾದ ನಂತರ ಹೀಗೆ ಬಾವಿಯ ಸುತ್ತ ಏನಿರ್ಬೋದು ಅಥವಾ ಏನೇನಾದ್ರೂ ವಿಶೇಷವಾಗಿ ಅನ್ಸ್ಬೋದು ಅಂತ ಮೇಲೆ ರೌಂಡ್ ಹಾಕಕ್ ಹೋದೆ. ಆಗ ನನಗೆ ಗೊತ್ತಾಯ್ತು, ಆ ಬಾವಿ ಒಳಗಡೆ ಸುಮಾರು ಒಂದು ಆರು ಗೂಡುಗಳಿದಾವೆ. ಅಂದ್ರೆ ಅಲ್ಲಿ ಯಾವ್ದಾದ್ರು ದೇವರ ವಿಗ್ರಹಗಳನ್ನು ಇಟ್ಟಿರ್ಬೋದೇನೋ ಅಂತ ನನ್ಗೆ ಅನಿಸ್ತಾ ಇತ್ತು. ಆ ಅದಕ್ಕೆ ಯಾವದಕ್ಕೆ ಯಾವುದಕ್ಕೆ ಬಳಕೆ ಆಗ್ತಿತ್ತು ಅಂತ ನನಗೆ ಗೊತ್ತಿಲ್ಲ, ಇರಬಹುದೇನೋ ಅನ್ನೋ ಕಲ್ಪನೆ ಅಷ್ಟೇ. ಪಕ್ಕದಲ್ಲಿ ಒಂದು ಏನ್ ಮರ ಬೆಳೆದಿದೆ ದೊಡ್ಡದಾಗಿ, ಆ ಮರವನ್ನ ಆ ಸ್ಥಳವನ್ನು ಬಿಟ್ರೆ ಸುತ್ತಲೂ ಕೂಡ ಆ ತರ ಗೂಡುಗಳಿದಾವೆ. ತಾವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಪಕ್ಷಿಗಳು ಕಟ್ಕೊಂಡಿರುವಂತ ಸಣ್ಣ ಪುಟ್ಟ ಗೂಡುಗಳಿದಾವೆ. ಹಾಗೆ ಆ ಸುತ್ತಮುತ್ತ ಎಲ್ಲ ಹಸಿರಲ್ಲಿ ಆ ಬಾವಿ ಅಟ್ರಾಕ್ಟ್ ಆಗುತ್ತೆ, ಗುರುತಿಸಲ್ಪಡುತ್ತೆ. ತಾವು ನೋಡ್ತಾ ಇದ್ದೀರಿ, ಅಲ್ಲೊಂದು ಎರಡು, ಹಾಗೆ ಎಡಭಾಗದಲ್ಲಿ ಕೂಡ ಅಲ್ಲೊಂದು ಇಲ್ಲೊಂದು, ಹೀಗೆ ಬಾವಿ ಒಳಗಡೆ ಆ ಒಂದು ಗೂಡುಗಳು ನೋಡೋದಕ್ಕೆ ಒಂಥರ ವಿಶೇಷ ಅನಿಸ್ತು. ಹೀಗೆ ಆ ಪಕ್ಷಿಗಳ ಶಬ್ದವನ್ನು ಕೇಳ್ತಾ ಕೇಳ್ತಾ ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿಕೊಂಡೆ. ನಂತರ ಆ ಬಾವಿಯ ಪಕ್ಕದಲ್ಲಿ ಬಲಗಡೆಗೆ ಒಂದು ಲೈನನ್ನು ಕಂಡೆ. ಸಾಮಾನ್ಯವಾಗಿ ಇದು ಬಾವಿಯಲ್ಲಿನ ನೀರನ್ನ ಕೃಷಿ ಚಟುವಟಿಕೆಗೆ ಬಳಸ್ಕೊಳ್ಳೋದಕ್ಕೆ ಈ ವ್ಯವಸ್ಥೆ ಮಾಡಿರ್ಬೋದೇನೋ ಅಂತ ಅನ್ಕೊಂಡೆ. ಇಷ್ಟು ಈ ನಾನು ಕಂಡಂತ ಒಂದು ದೇ ದೇವಾಲಯ, ಹಾಗೆ ಬಾವಿ, ಹಾಗೆ ನೀರಾವರಿ ಸೌಲಭ್ಯ ಇಷ್ಟು. ಒಂದ್ ವೇಳೆ ಇನ್ನೂ ಬೇರೆ ಏನಾದರೂ ಸ್ಥಳವನ್ನು ಕಂಡ್ರೆ ಒಂದು ವಿಡಿಯೋ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.